ಅದು ಇವತ್ತೆಲ್ಲ ಬಹಳ ಸುಲಭ ಆಗಿದೆ, ಕೈಗೆ ಮೊಬೈಲ್ ಬಂದ್ಬಿಟ್ಟದೆ, ಮಾತಾಡ್ತಾರೆ ಫೋನಲ್ಲಿ. ಆದ್ರೆ ಅವತ್ತಿನ ಕಾಲದಲ್ಲಿ ಒಬ್ಬ ಹೆಣ್ಣು ಮಗಳು ತನ್ನೂರಿಗೆ ಬಂದ ಬಳೆಗಾರನಿಗೆ ಹೇಳ್ತಾಳಂತೆ, ನೀನ್ ನನ್ ತವರೂರ್ಗ್ ಹೋಗ್ತೀಯ, ನನ್ ತಾಯಿಗ್ ಬಳೆ ಕೊಡ್ತೀಯ ಅಂತ. ಆ ಬಳೆಗಾರನ ಪದ ಹೇಗಿತ್ತು? ಅದಕ್ಕೆ ಆ ಬಳೆಗಾರ ಕೇಳ್ದ, ಎಲ್ಲದೆ ನಿನ್ನೂರು ಅಂತ ಕೇಳ್ದ, ನಿಮ್ಮ ಗ್ರಾಮ ಎಲ್ಲದೆ? ಇವತ್ತೇನೋ ಹೈವೇ ಎಲ್ಲ ಇದೆ, ಬೈಪಾಸ್ ಇದೆ, ರೋಡ್ ಇದೆ, ಪ್ರತಿ ಊರಿಗೂ ಬೋರ್ಡ್ ಹಾಕವ್ರೆ, ಹೇಳ್ಬಿಡ್ತೀವಿ. ಆದ್ರೆ ಅವತ್ತಿಲ್ಲ ಅದು. ಅವತ್ ಅಡ್ರೆಸ್ ಹೇಳ್ಬೇಕಾದ್ರೆ ಕೆರೆ ಅದೆ ಅಂತಲೋ, ಅಲ್ಲಿ ಪಕ್ಕದಲ್ಲಿ ಮರ ಅದೆ, ಏನೋ ಹೇಳ್ಬೇಕಲ್ಲ. ಆ ಹೆಣ್ಮಗಳು ಹೇಗೆ ಹೇಗೆ ಹೇಳಿದ್ಲು ಅಂತ ಆ ಗೀತೆ ಹಾಡೋಣ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೇನೋ, ನಿನ್ನ ತವರೂರ ನಾನೇನು ಬಲ್ಲೇನೋ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸುವ ನಿನ್ನ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೇಲಿ ನೀ ಹೋಗೋ ಬಳೆಗಾರ, ನಟ್ಟ ನಡುವೇಲಿ ನೀ ಹೋಗೋ ಬಳೆಗಾರ, ಅಲ್ಲಿ ಊದೆಲ್ಲ ಅವರೂರು. ಮುತ್ತೈದೆ ಎಲೆ ಎಣ್ಣೆ ತೋರುವ ನಿಂತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುವ ನಿಂತವರೂರ.
ಆ ಹೆಣ್ಮಗಳು ಹೇಳ್ತಾಳಂತೆ, ಹಿಂಗೆ ನೆಟ್ಗೆ ಹೋಗು, ಒಂದ್ ಐದು ಮೈಲಿ ಹೋಗು, ಅಲ್ಲೊಂದು ಬಾಳೆ ಮರ ಬಲಕ್ ಬಿಡು, ಸೀಬೆ ಗಿಡ ಎಡಕ್ ಬಿಡು, ನೆಟ್ಗೆ ಹೊರ್ಟೋಗ್ಬಿಡು, ನಮ್ಮೂರ್ ಸಿಗ್ತದೆ ಅಂದ್ಲು. ಅದಕ್ಕೆ ಅವನ್ ಹೇಳ್ದ, ಅಲ್ಲಿ ಹೋಗಿದ್ದೀನಿ ಕಣಮ್ಮ ರಸ್ತೆನಲ್ಲಿ, ಆ ದಾರಿಲಿ ಹೋದ್ರೆ ಒಂದ್ ನಾಲ್ಕು ಐದೋ ಊರ್ ಸಿಗ್ತದೆ, ಅದ್ರಲ್ಲಿ ನಿನ್ನೂರ್ ಯಾವ್ದು ಹೇಳು ಅಂತ. ಅದಕ್ಕ ಹೆಣ್ಮಗಳು ಹೇಳ್ತಾಳೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಅದೇ ಕಣೋ ನನ್ನ ತವರೂರು, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಆಲೆ ಆಡ್ತಾವೆ ಗಾಣ ತಿರುಗ್ತಾವೆ ಅಂದ್ರೆ ಪಕ್ಷಿಗಳು ಗುಂಪು ಕಟ್ಟಿ ಹೋಗ್ತಾ ಇದ್ದು ಆಗ. ಇವತ್ತು ಯಾವಾಗ ಈ ಟವರ್ ಮೊಬೈಲು ಎಲ್ಲ ಪ್ರಾರಂಭ ಆಯ್ತು, ಪಕ್ಷಿಗಳ ಸಂಖ್ಯೆ ಕ್ಷೀಣ ಆಯ್ತು. ಅವತ್ತು ಆಲೆಕ್ಕೆ ಆಡ್ತಾ ಇದ್ದು, ಗಾಣ ತಿರುಗ್ತಾವೆ, ನವಿಲು ಸಾರಂಗ ನಲಿತಾವೆ. ಇವತ್ತೋಗಿ ಜೂ ಕಾಸು ಕೊಟ್ಟು ನೋಡ್ತೀವಲ್ಲ ಪ್ರಾಣಿ ಪಕ್ಷಿ, ಅವೆಲ್ಲ ನಮ್ಮ ಹಳ್ಳಿ ಸುತ್ತಮುತ್ತ ಓಡಾಡ್ತಿದ್ದು. ಆ ಹೆಣ್ಮಗಳು ಹೇಳ್ತಾಳೆ, ಅಂತ ಸಿರಿವಂತಿಕೆ ಊರು ನಮ್ಮೂರು, ಅಲ್ಲಿ ಹೋಗ್ ನೋಡು ಅಂದ್ಲು. ಅದಕ್ಕ ಆ ಬಳೆಗಾರ ಅಂದ, ಗೊತ್ತಾಯ್ತು ಬಿಡವ್ವ, ನಿನ್ನ ಗ್ರಾಮ ಏನೋ ಗೊತ್ತಾಯ್ತು, ಅದ್ರಲ್ಲಿ ನಿನ್ನ ಮನೆ ಯಾವ್ದು ಅಂತ ಹೆಂಗ್ ಗೊತ್ತಾಗ್ಲಿ ನನಗೆ, ನಿನ್ನ ಮನೆ ಅಂತ ಹೇಳು ಅಂದ. ಅದಕ್ಕ ಹೆಣ್ಮಗಳು ಹೇಳ್ತಾಳೆ, ಅಂಚಿನ ಮನೆ ಕಾಣು ಕಂಚಿನ ಕದ ಕಾಣು, ಅಂಚಿನ ಮನೆ ಕಾಣು ಕಂಚಿನ ಕದ ಕಾಣು, ಮಿಂಚಾಡೋ ಬೆರಡು ಕಿಡಿ ಕಾಣು ಬಳೆಗಾರ, ಮಿಂಚಾಡೋ ಬೆರಡು ಕಿಡಿ ಕಾಣು ಬಳೆಗಾರ, ಅದೇ ಕಣೋ ನನ್ನ ತವರು ಮನೆ, ಮುತ್ತೈದೆ ಎಲೆ ಎಣ್ಣೆ ತೋರುವ ನಿಂತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಹಂಚಿನ ಮನೆ ಕಂಚಿನ ಕದ ಮಿಂಚೋ ಬೆರಡು ಗಿಳಿ ಅಂತ ಹೇಳಿದ್ಲು. ಅಂದ್ರೆ ಮೊದ್ಲೆಲ್ಲ ಮನೆ ಬಾಗಿಲು ನಿಲ್ಸ್ಬೇಕಾದ್ರೆ ಆ ಬಾಗಿಲ ಮೇಲೆ ಕೆತ್ತಿಸ್ತಿದ್ರು ಗಿಳಿ ಚಿತ್ರ. ಬಾಳೋರ್ ಮನೆಗೆ ಬಾಳೆ ಗಿಡ ಅಂತ ಕೆತ್ತಿಸ್ತಾ ಇದ್ರು. ಈಗೆಲ್ಲ ಹಂಗ್ ಕೆತ್ಸಲ್ಲ. ಮೊದ್ಲು ಮನೆ ಮುಂದೆ ಜಗಲಿ ಕಟ್ಟೆ ಕಟ್ಸೋರು, ಯಾರಾದ್ರೂ ಭಿಕ್ಷುಕರು ಅನಾಥರು ಬಂದು ಮಲಗಿದ್ದು ಹೋಗ್ಲಿ ಕುಂತಿದ್ದು ಹೋಗ್ಲಿ ಅಂತ. ಈಗ ದೊಡ್ಡದಾಗ್ ಮನೆ ಕಟ್ತೀವಿ, ದೊಡ್ಡದಾಗ್ ಒಂದ್ ಗೇಟ್ ಹಾಕಿ ಸಿ ಸಿ ಟಿವಿ ಹಾಕಿ ನಾಯಿ ಬೇರೆ ಕಟ್ಟಾಕ್ತಿವಿ, ಒಳಕ್ ಯಾರು ಬರ್ಬೇಡಿ ಅಂತ. ಆ, ಈ ಬಾಗ್ಲಲ್ಲಿ ಒಂದ್ ನಾಯಿ, ಒಳಗೊಂದ್ ನಾಯಿ ಸೇರ್ಕೊಂಡದ್, ಎರಡು ನಾಯಿಗಳೇ, ಇದು ನಾಯಿನೇ ಅದು ನಾಯಿನೇ. ಯಾವ ಮಟ್ಟಕ್ಕೆ ಆಗ್ಬಿಟ್ಟು ಅಂದ್ರೆ ಅಷ್ಟ್ರ ಮಟ್ಟಕ್ಕೆ ಭಿಕ್ಷುಕರು ಬಂದು ನಾಯಿ ಬಿಟ್ಬಿಡ್ತೀನಿ ನೋಡು ಅಂತಾರೆ. ಆದ್ರೆ ಆ ಹೆಣ್ಮಗ್ಳು ಹೇಳಿದ್ರು, ಮಿಂಚೋ ಎರಡು ಗಿಳಿ ನನ್ನ ಮನೆ ವಾಸ್ಕಾಲ್ ಮೇಲೆ ಇದೆ, ಅಲ್ಗೋಗೋ ನನ್ ಮನೆಗೆ ಅಂತ. ಅದಕ್ಕೆ ಆ ಬಳೆಗಾರ ಅಂತ ಗೊತ್ತಾಯ್ತು ಬಿಡವ, ನಿನ್ನ ಮನೆ ಗೊತ್ತಾಯ್ತು. ಆದ್ರೆ ನಿನ್ ಮನೆ ಒಳಗೆ ನಿನ್ ಚಿಕ್ಕಮ್ಮ ದೊಡ್ಡಮ್ಮ ಯಾರ್ಯಾರು ಇರ್ತಾರೆ, ಅದ್ರಲ್ಲಿ ನಿಮ್ ತಾಯಿ ಯಾರು ಅದ್ ನಂಗ್ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಅವಳು ಹೇಳ್ತಾಳೆ, ನಮ್ ತಾಯಿ ಅಂತ ಅವಳು ಗೊತ್ತಾ, ಮುತ್ತೈದೆ ಅಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ನಟ್ಟ ನಡುವೇಲಿ ಪಗಡೆಯ ಆಡುತ್ತಾಳೆ, ನಟ್ಟ ನಡುವೇಲಿ ಪಗಡೆಯ ಆಡುತ್ತಾಳೆ, ಅವಳೇ ಕಣೋ ನನ್ನ ಅಡೆದವ್ವ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಳೆಗಾರ ಹೇಳ್ದ, ಬಿಡಮ್ಮ ನಾನು ಹೋಗುದಿಲ್ಲ ಅಂದ. ಯಾಕಪ್ಪ ಅಲ್ಲೋ, ಏನ್ ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪಳ
अप्रूवल के बिना कोई चीज तुम्हारी नाजुक स्किन को छू नहीं सकती। Too hot, not approve.
ಕೆಳಗೆ ಪಟ್ಟೆ ಮಂಚದ ಮೇಲೆ ಪಗಡೆ ಆಟ ಆಡೋ ನಿನ್ ತಾಯಿ ಎಂತ ಶ್ರೀಮಂತ್ಲಿರ್ತಾಳೆ, ಚಿನ್ನದ ಬಳೆ ಹಾಕಂತಾಳೆ ಕಣಮ್ಮ, ಈ ಗಾಜಿನ ಬಳೆ ತಗಂತಾಳ ಅವಳು, ನೀನ್ ಹೋಗು ಹೋಗು ಅಂತ ಅಷ್ಟೇ ಅಂತ. ಅದಕ್ಕೆ ಆ ಹೆಣ್ಮಗಳು ಹೇಳ್ತಾಳೆ, ನನ್ ಮನೇಲಿ ಎಷ್ಟು ಶ್ರೀ ಸಂಪತ್ತಿದ್ರು, ನನ್ ತಾಯಿ ಎಷ್ಟು ಶ್ರೀಮಂತೆ ಆಗಿದ್ರು, ಅವಳಿಗೆ ಏನಾಸೆ ಗೊತ್ತೇನೆ ನಿನಗೆ? ಏನಾಸೆ? ಅಚ್ಚ ಕೆಂಪಿನ ಬಾಳೆ ಹಸಿರು ಗೀರಿನ ಬಾಳೆ, ಅಚ್ಚ ಕೆಂಪಿನ ಬಾಳೆ ಹಸಿರು ಗೀರಿನ ಬಾಳೆ, ಎನ್ನ ಅಡದೌಗೆ ಬಲು ಆಸೆ ಬಳೆಗಾರ, ಎನ್ನ ಅಡದೌಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ನನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಮುತ್ತೈದೆ ಎಲೆ ಎಣ್ಣೆ ತೋರುವ ತವರೂರ ಮುತ್ತೈದೆ ಎಲೆ ಎಣ್ಣೆ ತೋರುವ ನಿಂತವರೂರ. ಆ, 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 ಎಲ್ಲ ಸಹೋದರಿಯರಿಗೆ ತವರಿನ ಬಗ್ಗೆ ಪ್ರೀತಿ ಇಟ್ಟು ಎಲ್ಲೋ ಕುಳಿತು ತವರು ಚೆನ್ನಾಗಿರ್ಲಿ, ಹಾಲ್ಸಾಗರವಾಗ್ಲಿ ಅಂತ ಅರಸುವಂತ ತಂಗಿಯಂದ್ರಿಗೆ, ನಾನು ಕೊಟ್ಟಂತ ಹೆಣ್ಣುಮಗಳು, ನನ್ನ ಮನೆ ಹೆಣ್ಣುಮಗಳು ನೂರು ಕಾಲ ಆನಂದವಾಗಿ ಬಾಳ್ಲಿ ಅಂತ ಹೇಳಿ ಸದಾ ಬಯಸುವಂತ ಅಣ್ಣ ತಮ್ಮಂದ್ರಿಗೆ, ಸೋದರತ್ವದ ಬಾಂಧವ್ಯ ತಿಳಿದಂತ ಸಮಸ್ತ ಬಂಧುಗಳಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ನಮ್ಮ ತಂಡದ ಪರವಾಗಿ ಸಲ್ಲಿಸ್ತಾ ತಿಳಿಸ್ಕೊಡ್ತಾ, ಸಮಸ್ತರಿಗೂ ವಿಘ್ನ ವಿನಾಶಕ ವಿಘ್ನೇಶ್ವರನ ಕೃಪಾ ಕಟಾಕ್ಷವಿರ್ಲಿ.